mithuna ರಾಶಿಯವರು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಇಡಬೇಕು. ಕೆಲಸ ಕಾರ್ಯಗಳಲ್ಲಿ ಒತ್ತಡ ಜಾಸ್ತಿ ಇರ್ತದೆ, ಆದ್ದರಿಂದ ಮಾತಿನಲ್ಲಿ ಹಿಡಿತಾ ಇರುವುದಿಲ್ಲ. ಯಾವುದಾದ್ರೂ ಮೇಲಾಧಿಕಾರಿಗಳು ಏನಾದರೂ ಕೆಲಸ ಕಾರ್ಯಗಳನ್ನು ಹೇಳಿದಾಗ ಅವರಿಗೆ ಎದುರು ಮಾತಾಡೋದು, ಎದುರು ಮಾತಾಡಿ ತಮಗೆ ತಾವು ತೊಂದರೆ ಮಾಡಿಕೊಳ್ಳೋದು, ಅದರಿಂದ ಬೇರೆಯವರಿಂದ ಅವಹೇಳನ ಉಂಟಾಗುವುದು. ಆಮೇಲೆ ಮೂಳೆಗಳಿಗೆ ಸಂಬಂಧಪಟ್ಟ ತೊಂದರೆಗಳು ಬರ್ಬೋದು. ವಾಹನಗಳನ್ನು ಓಡಿಸುವಾಗ ಅಥವಾ ನಡ್ಕೊಂಡು ಹೋಗುವಾಗ ಬಿದ್ದು ಅಥವಾ ಮೆಟ್ಲುಗಳಲ್ಲಿ ಇಳಿಯುವಾಗ ಕಾಲು ಏನಾದರೂ ಜಾರಿ ಮೂಳೆಗೆ ಸಂಬಂಧಪಟ್ಟ ತೊಂದರೆಗಳು ಬರುವ ಸಾಧ್ಯತೆ ಕೂಡ ಇದೆ. ಆಮೇಲೆ ಹಣಕಾಸಿನ ವಂಚನೆ ಆಗ್ಬೋದು. ದುಡ್ಡು ಯಾರಿಗಾದರೂ ಕೊಡುವಾಗ ತಗೋ ತೆಗೆದುಕೊಳ್ಳುವಾಗ ಭಾಳ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ನೀವು ಕೊಟ್ಟಿರ್ತೀರ ದುಡ್ಡು, ಅವರು ವಾಪಸ್ ಕೊಟ್ಟಿದ್ದೀನಿ ಅಂತ ಹೇಳ್ಬೋದು. ನಿಮಗೆ ನೀವು ಕೊಟ್ಟಿದ್ದಕ್ಕಿಂತ ಅರ್ಧ ಕಮ್ಮಿ ಕೊಟ್ಟು ಆಮೇಲೆ ಯಾವತ್ತೂ ಕೇಳೋದು ನಾನೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಈ ಥರ ಹಾಗೆ ಮಾತಿನ ಚಕಮಕಿ ಬರ್ಬೋದು. ಅದರಿಂದ ಏನಾಗುತ್ತೆ, ಬಾಂಧವ್ಯ ಕೆಟ್ಟೋಗ್ಬೋದು. ಅದರಿಂದ mithuna ರಾಶಿಯವರು ಬಹಳ ಹುಷಾರಾಗಿದ್ದು ವ್ಯವಹಾರ ಮಾಡಬೇಕು. ಅವರಿಗೆ ಪರಿಹಾರ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಪ್ರತಿದಿನ ಬೆಳಿಗ್ಗೆ, ಸಾಧ್ಯವಾದರೆ ಸಾಯಂಕಾಲ ಓಂ ನಮೋ ನಾರಾಯಣಾಯ ಅನ್ನುವ ಮಂತ್ರವನ್ನು ನೂರ ಎಂಟು ಸರಿ, ತಪ್ಪಿದ ಅದಕ್ಕಿಂತ ಜಾಸ್ತಿ ಹೇಳಿದರೂ ಏನು ತೊಂದರೆ ಇಲ್ಲ, ಒಳ್ಳೆಯದೇ. ಅವರವರ ಅನುಕೂಲ ನೋಡಿಕೊಂಡು ಕನಿಷ್ಠ ಪಕ್ಷ ನೂರ ಎಂಟು ಸರಿಯಾದರೂ ಹೇಳೋದು ರೂಢಿ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು.